ಪ್ರಾಜೆಕ್ಟ್ ಇಂದ್ರಜಾಲ್ ಒಂದು ಅತ್ಯಾಧುನಿಕ, ಕೃತಕ ಬುದ್ಧಿಮತ್ತೆಯಿಂದ ಎಐ ಚಾಲಿತ, ಸ್ವಾಯತ್ತ ಡ್ರೋನ್ ರಕ್ಷಣಾ ವ್ಯವಸ್ಥೆಯಾಗಿದೆ. ಇದನ್ನು ಹೈದರಾಬಾದ್ನ ಗ್ರೀನ್ ರೊಬೊಟಿಕ್ಸ್ ಸಂಸ್ಥೆಯು ಅಭಿವೃದ್ಧಿಪಡಿಸಿದ್ದು, ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಇದು ಇಂದ್ರಜಾಲ್ ಇನ್ಫ್ರಾಸ್ಟ್ರಕ್ಚರ್ ಎಂಬ ಹೆಸರಿನಲ್ಲಿ ಪ್ರತ್ಯೇಕ ಘಟಕವಾಯಿತು. ಈ ವ್ಯವಸ್ಥೆಯು ಗಗನದಿಂದ ಬರುವ ಡ್ರೋನ್ಗಳ ಬೆದರಿಕೆಯಿಂದ ದೊಡ್ಡ ಪ್ರದೇಶಗಳನ್ನು ಒಂದು ಸಾವಿರರಿಂದ ನಾಲ್ಕು ಸಾವಿರ ಚದರ ಕಿಲೋಮೀಟರ್ವರೆಗೆ ರಕ್ಷಿಸುವ ಸಾಮರ್ಥ್ಯ ಹೊಂದಿದೆ. ಇದು ಸಾಮಾನ್ಯ ಡ್ರೋನ್ಗಳಿಂದ ಹಿಡಿದು ಸ್ವಯಂಚಾಲಿತ ಶಸ್ತ್ರಾಸ್ತ್ರಗಳು ಮತ್ತು ರಾಡಾರ್ನಲ್ಲಿ ಸುಲಭವಾಗಿ ಕಾಣದ ಗುರಿಗಳವರೆಗೆ ಎಲ್ಲವನ್ನೂ ಎದುರಿಸಬಲ್ಲದು. ಇದರ ವಿಶೇಷತೆಗಳು: ವಿಶಾಲ ರಕ್ಷಣಾ ವ್ಯಾಪ್ತಿ. ಇದು ಸೇನಾ ತಾಣಗಳು, ಪರಮಾಣು ಸ್ಥಾವರಗಳು, ತೈಲ ಸಂಸ್ಕರಣಾಗಾರಗಳು, ಬಂದರುಗಳು, ವಿಮಾನ ನಿಲ್ದಾಣಗಳು ಮತ್ತು ಶಕ್ತಿ ಗ್ರಿಡ್ಗಳಂತಹ ಪ್ರಮುಖ ಸ್ಥಳಗಳನ್ನು ರಕ್ಷಿಸುತ್ತದೆ. ಇದರ ಕಾರ್ಯಕ್ಷೇತ್ರವು ಒಂದು ಸಣ್ಣ ಊರಿನಿಂದ ಒಂದು ದೊಡ್ಡ ನಗರದಷ್ಟು ವಿಶಾಲವಾಗಿರಬಹುದು. ಕೃತಕ ಬುದ್ಧಿಮತ್ತೆಯ ಶಕ್ತಿ. ಇದರ ಕೇಂದ್ರದಲ್ಲಿ ಸ್ಕೈಒಎಸ್ ಹಿಂದೆ ಗ್ರೀನ್ಒಎಸ್ ಎಂಬ ಎಐ ತಂತ್ರಜ್ಞಾನವಿದೆ. ಇದು ಬೆದರಿಕೆಗಳನ್ನು ಗುರುತಿಸಿ, ತಕ್ಷಣವೇ ಪರಿಹಾರ ಸೂಚಿಸುತ್ತದೆ ಮತ್ತು ಹೊಸ ರೀತಿಯ ಡ್ರೋನ್ಗಳಿಗೆ ತಕ್ಕಂತೆ ತನ್ನನ್ನು ತಾನೇ ಅಪ್ಗ್ರೇಡ್ ಮಾಡಿಕೊಳ್ಳುತ್ತದೆ. ವಿವಿಧ ತಂತ್ರಜ್ಞಾನಗಳ ಸಂಯೋಜನೆ. ಇದು ಹನ್ನೆರಡು ವಿಶಿಷ್ಟ ತಂತ್ರಜ್ಞಾನಗಳನ್ನು ಒಳಗೊಂಡಿದೆ. ಉದಾಹರಣೆಗೆ, ಸ್ಪೈಡರ್ಮೆಶ್ ಎಂಬ ವೈರ್ಲೆಸ್ ಜಾಲವು ದೊಡ್ಡ ಪ್ರದೇಶವನ್ನು ಸಂಪರ್ಕಿಸುತ್ತದೆ, ರಿಪಲ್ಸರ್ ಡ್ರೋನ್ಗಳ ಸಂಚಾರವನ್ನು ತಡೆಯುತ್ತದೆ, ಗ್ರೀನಿ ಗುರಿಗಳನ್ನು ಗುರುತಿಸುತ್ತದೆ ಮತ್ತು ಜೋಂಬಿ ಡ್ರೋನ್ಗಳು ಶತ್ರು ಡ್ರೋನ್ಗಳನ್ನು ನಾಶಪಡಿಸುತ್ತವೆ. ಬಹು ಹಂತದ ರಕ್ಷಣೆ. ಇದು ರಾಡಾರ್, ಜಾಮಿಂಗ್, ಸ್ಪೂಫಿಂಗ್ ಮತ್ತು ಲೇಸರ್ ಆಧಾರಿತ ಶಸ್ತ್ರಾಸ್ತ್ರಗಳಂತಹ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಎಲ್ಲ ರೀತಿಯ ಡ್ರೋನ್ಗಳನ್ನು ಎದುರಿಸುತ್ತದೆ. ಇದು ಗುಡ್ಡಗಾಡು ಪ್ರದೇಶಗಳಲ್ಲಿ ಅಥವಾ ರಾತ್ರಿಯಲ್ಲಿಯೂ ಕಾರ್ಯನಿರ್ವಹಿಸಬಲ್ಲದು. ಡ್ರೋನ್ ವಾಚ್ ಟವರ್. ಇದು ಒಂದು ಸಮಗ್ರ ರಕ್ಷಣಾ ವ್ಯವಸ್ಥೆಯಾಗಿದ್ದು, ಎಲ್ಲ ರೀತಿಯ ಡ್ರೋನ್ಗಳನ್ನು ಒಂದೇ ವೇದಿಕೆಯಿಂದ ತಡೆಗಟ್ಟಬಹುದು. ನಿಯಂತ್ರಣ ಮತ್ತು ಗುಪ್ತಚರ. ಇದು ಸಿ ಐದು ಐಎಸ್ಆರ್ಟಿ ಕಮಾಂಡ್, ಕಂಟ್ರೋಲ್, ಕಮ್ಯುನಿಕೇಷನ್, ಕಂಪ್ಯೂಟರ್ಗಳು, ಸಹಯೋಗ, ಗುಪ್ತಚರ, ವೀಕ್ಷಣೆ, ಟೋಹೆ, ಗುರಿಯಿಡುವಿಕೆ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಇದು ಹಳೆಯ ರಕ್ಷಣಾ ವ್ಯವಸ್ಥೆಗಳಿಗಿಂತ ಒಂದು ಹೆಜ್ಜೆ ಮುಂದಿದೆ. ನಿರಂತರ ಮೇಲ್ವಿಚಾರಣೆ. ಇದರ ಜೇನುಗೂಡಿನಂತಹ ಜಾಲವು ಇಪ್ಪತ್ನಾಲ್ಕು ಭಾಗಿಸು ಏಳು ಕಾರ್ಯನಿರ್ವಹಿಸುತ್ತದೆ. ಒಂದೇ ಡ್ರೋನ್ನಿಂದ ಹಿಡಿದು ಸಾವಿರಾರು ಡ್ರೋನ್ಗಳ ಸ್ವಾರ್ಮ್ವರೆಗೆ ಎಲ್ಲವನ್ನೂ ಗುರುತಿಸಿ ತಡೆಯುತ್ತದೆ. ಎಲ್ಲಿ ಬಳಕೆಯಾಗಿದೆ? ಸೇನಾ ಮತ್ತು ಮೂಲಸೌಕರ್ಯ. ಇದನ್ನು ಗುಜರಾತ್ ಮತ್ತು ಕರ್ನಾಟಕದ ನೌಕಾಸ್ಥಾನಗಳಲ್ಲಿ, ವಿಶ್ವದ ಅತಿದೊಡ್ಡ ರಿಫೈನರಿಯಲ್ಲಿ ಮತ್ತು ಭಾರತದ ಮೂರನೇ ದೊಡ್ಡ ವಿಮಾನ ನಿಲ್ದಾಣದಲ್ಲಿ ವಾರ್ಷಿಕ ಮೂವತ್ತೇಳು ಪಾಯಿಂಟ್ ಐದು ಮಿಲಿಯನ್ ಪ್ರಯಾಣಿಕರು ಬಳಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಸ್ವಾತಂತ್ರ್ಯ ದಿನದಂದು ದೆಹಲಿಯ ಕೆಂಪು ಕೋಟೆಯ ಭದ್ರತೆಗೂ ಇದನ್ನು ಬಳಸಲಾಯಿತು. ಅಂತರರಾಷ್ಟ್ರೀಯ ಬಳಕೆ. ಭಾರತೀಯ ಸೇನೆ ಮತ್ತು ಇಂಡೋನೇಷಿಯಾದ ಸೇನೆ ಇದನ್ನು ಬಳಸುತ್ತಿವೆ. ಪ್ರಮುಖ ಸ್ಥಳಗಳ ರಕ್ಷಣೆ. ಇದು ಪರಮಾಣು ಸ್ಥಾವರಗಳು, ತೈಲ ಸಂಸ್ಕರಣಾಗಾರಗಳು, ಬಂದರುಗಳು ಮತ್ತು ಶಕ್ತಿ ಗ್ರಿಡ್ಗಳಂತಹ ಸ್ಥಳಗಳನ್ನು ರಕ್ಷಿಸುತ್ತದೆ. ಏಕೆ ಮುಖ್ಯ? ಆಧುನಿಕ ಬೆದರಿಕೆಗಳಿಗೆ ಪರಿಹಾರ. ಹಳೆಯ ರಕ್ಷಣಾ ವ್ಯವಸ್ಥೆಗಳು ಡ್ರೋನ್ ಸ್ವಾರ್ಮ್ಗಳಂತಹ ಆಧುನಿಕ ಯುದ್ಧ ತಂತ್ರಗಳ ವಿರುದ್ಧ ಸಾಕಾಗುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಜಮ್ಮು ವಾಯುಸೇನಾ ತಾಣದ ಡ್ರೋನ್ ದಾಳಿಯಂತಹ ಘಟನೆಗಳಿಗೆ ಇದು ಉತ್ತರವಾಗಿದೆ.
ಯುದ್ಧದ ಹೊಸ ಯುಗ: ಎಐ, ಸೈಬರ್ ಭದ್ರತೆ ಮತ್ತು ರೊಬೊಟಿಕ್ಸ್ನು ಸಂಯೋಜಿಸಿ ಇದು ಯುದ್ಧದ ಒಂದು ಹೊಸ ರೀತಿಯನ್ನು ಪರಿಚಯಿಸುತ್ತದೆ. ಭವಿಷ್ಯದ ಯೋಜನೆ: ಇದು ಡ್ರೋನ್ ಬಂದರುಗಳು, ಡ್ರೋನ್ ಸೂಪರ್ ಹೈವೇಗಳು ಮತ್ತು ಡ್ರೋನ್ ಟ್ರಾಫಿಕ್ ನಿಯಂತ್ರಣ ವ್ಯವಸ್ಥೆಗಳನ್ನು ರಚಿಸುವ ಗುರಿಯನ್ನು ಹೊಂದಿದೆ, ಇದರಿಂದ ಗಗನದಲ್ಲಿ ಸುರಕ್ಷಿತ ಚಲನೆ ಸಾಧ್ಯವಾಗುತ್ತದೆ. ಒಟ್ಟಾರೆ, ಇಂದ್ರಜಾಲ್ ಭಾರತದ ಒಂದು ಅತ್ಯಾಧುನಿಕ ಆಂಟಿ ಡ್ರೋನ್ ವ್ಯವಸ್ಥೆಯಾಗಿದ್ದು, ಎಐ ಮತ್ತು ಜಾಲಬದ್ಧ ತಂತ್ರಜ್ಞಾನದಿಂದ ಗಗನದ ಬೆದರಿಕೆಗಳಿಂದ ರಕ್ಷಣೆ ನೀಡುತ್ತದೆ. ಇದರ ಬಳಕೆ, ಜಾಗತಿಕ ಮನ್ನಣೆ ಮತ್ತು ಭವಿಷ್ಯದ ಯೋಜನೆಗಳು ಇದನ್ನು ಆಧುನಿಕ ರಕ್ಷಣೆಯಲ್ಲಿ ಒಂದು ಪ್ರಮುಖ ಆವಿಷ್ಕಾರವನ್ನಾಗಿ ಮಾಡಿವೆ.